ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega news. ನಾನು ಮಹೇಶ್ ಎಂ ದಂಡು. ಐದು ಗಂಟೆಯ ಪ್ರಮುಖ ಸುದ್ದಿಗಳ ಸಮಯ ಇದು. ಐದು ಗಂಟೆಯ ಪ್ರಮುಖ ಸುದ್ದಿಗಳ ಪೈಕಿ ಮೂರೂ ಸುದ್ದಿಗಳು ಕೂಡ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂಥದ್ದು. ಈ ಪೈಕಿ ಮೊದಲ ಸುದ್ದಿ, ಯೂಟ್ಯೂಬರ್ ದೂತ ಯೂಟ್ಯೂಬ್ ಚಾನಲ್ ಹೊಂದಿದ್ದಂತಹ ಸಮೀರ್ಗೆ ಬಿಗ್ ರಿಲೀಫ್ ಎದುರಾಗಿದೆ. ಬಿಗ್ ಶಾಕ್ ಜೊತೆಗೆ ಬಿಗ್ ರಿಲೀಫ್ ಅಂತ ಹೇಳಿ. ಏನಾ ರಿಲೀಫ್ ಅಂತ ಹೇಳಿದ್ರೆ, ಬಂಧನದ ಭೀತಿಯಿಂದ ಸದ್ಯಕ್ಕೆ ಪಾರಾಗಿದ್ದಾನೆ ಈ ವ್ಯಕ್ತಿ. ಬಂಧನದ ಭೀತಿ ಇತ್ತು, ಸದ್ಯಕ್ಕೆ ಪಾರಾಗಿದ್ದಾನೆ. ಹೇಗೆ ಎತ್ತ ಕಂಪ್ಲೀಟ್ ರಿಪೋರ್ಟನ್ನು ಕೊಡ್ತೀನಿ ಆಮೇಲೆ. ಇದಾದ ನಂತರ ಎರಡನೇ ಸುದ್ದಿ, ಒಂದು ಕಡೆ ಸಮೀರ್ಗೆ ರಿಲೀಫ್ ಸಿಕ್ತು, ಖುಷಿ, ಬಟ್ ತಿಮರೋಡಿ ಅರೆಸ್ಟ್ ಆಗಿದ್ದಾರೆ. ಯಾವ ಪ್ರಕರಣದಲ್ಲಿ? ಬಿ ಎಲ್ ಸಂತೋಷ್ ವಿರುದ್ಧ ನಿಂದನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಸೌಜನ್ಯ ಪ್ರಕರಣದಲ್ಲಿ ಹೋರಾಟಗಾರ ಅಂತ ಗುರುತಿಸಿಕೊಂಡಂತಹ ವ್ಯಕ್ತಿಯ ಅರೆಸ್ಟ್ ಆಗಿದೆ. ಅದ್ರ ಬಗ್ಗೆ ಕೂಡ ನೋಡ್ತಾ ಹೋಗೋಣ. ಇನ್ನು ಮೂರನೇ ಸುದ್ದಿ ರಾಜಕೀಯ, ಧರ್ಮಸ್ಥಳ ವಿಚಾರನೆ, ಬಟ್ ರಾಜಕೀಯ. ಏನಾ ರಾಜಕೀಯ ಅಂತ ಹೇಳಿದ್ರೆ, ಇವತ್ತು ಮಾಧ್ಯಮಗಳ ಮುಂದೆ ಬಂದಂತಹ ಬಿ ವೈ ವಿಜಯೇಂದ್ರ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಮುಂದೆ ಧರ್ಮಯುದ್ಧ ಧರ್ಮಯುದ್ಧ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ ವಿಜಯೇಂದ್ರ ಅವರು. ಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರಂತೆ, ಅದ್ರ ಬಗ್ಗೆಯೂ ಕೂಡ ನೋಡ್ತಾ ಹೋಗೋಣ. ಈಗ ಮೊದಲ ಸುದ್ದಿ, youtuber sameer ಈ ವ್ಯಕ್ತಿ ಇದ್ದಾರಲ್ವಾ, ಗಮನಿಸ್ತಾ ಇದ್ದೀರಾ, ಈ ವ್ಯಕ್ತಿ ಶಾಕ್ ಎದುರಾಗಿತ್ತು, ಕುಲ್ಲಂ ಕುಲ್ಲ ಇನ್ನೇನು ಅರೆಸ್ಟ್ ಆಗೇ ಬಿಡ್ತಾರೆ ಅನ್ನುವಂತಹ ಹಂತದಿಂದ ಈಗ ರಿಲೀಫ್ ಸಿಕ್ಕಿದೆ. ಹೇಗೆ ರಿಲೀಫ್ ಸಿಕ್ತು ಅಂತ ಹೇಳಿದ್ರೆ, ಒಂದು ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ಹಾಕೊಂಡಿದ್ರು. ಆ ನಿರೀಕ್ಷಣಾ ಜಾಮೀನು ಅರ್ಜಿಗೆ ಸಂಬಂಧಪಟ್ಟಂತೆ ವಿಚಾರಣೆಯಾಗಿದೆ, ಈಗ ರಿಲೀಫ್ ಸಿಕ್ಕಿದೆ. ಹಾಗಾದ್ರೆ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ, ಯಾವ ಕಾರಣಕ್ಕಾಗಿ ಈತನಿಗೆ ಶಾಕ್ ಎದುರಾಗಿತ್ತು, ಏನು ಎತ್ತ ಅಂತ ಹೇಳಿ ನೋಡಿ. ಬಂಧನದ ಭೀತಿ ಇತ್ತು, ಬಿಗ್ ರಿಲೀಫ್ ಸಿಕ್ಕಿದೆ. ಯೂಟ್ಯೂಬರ್ ಸಮೀರ್ಗೆ ನಿರೀಕ್ಷಣಾ ಜಾಮೀನು ಮಂಜೂರ ಮಂಜೂರಾಗಿದೆ. ಮಂಗಳೂರು ಜಿಲ್ಲಾ ಸತ್ರ ಕೋರ್ಟ್ ಇಂದ ಬೇಲ್ ಸಿಕ್ಕಿದೆ. ಆಗಸ್ಟ್ ಹತ್ತೊಂಬತ್ತರಂದು ಜಾಮೀನಿಗೆ ಅರ್ಜಿಯನ್ನು ಸಲ್ಲಿಸಿದ್ರು. ಬಂಧನದ ಭೀತಿ, ಕುಲ್ಲಂ ಕುಲ್ಲ ಅರೆಸ್ಟ್ ಆಗೇ ಬಿಡ್ತಾರೆ ಅಂತ ಇತ್ತು, ಬಟ್ ಈಗ ಜಾಮೀನ್ ಸಿಕ್ಕಿದೆ. ನಿರೀಕ್ಷಣಾ ಜಾಮೀನು ನಿರೀಕ್ಷಣಾ ಜಾಮೀನು ಸಿಕ್ಕಿದೆ ಸಮೀರ್ಗೆ. ಹಾಗಾದ್ರೆ ಏನೆಲ್ಲ ಆಯ್ತು ಇವತ್ತು ಬೆಳಗ್ಗೆಯಿಂದ, ಏನೆಲ್ಲ ಆಯ್ತು? ನಿರೀಕ್ಷಣಾ ಜಾಮೀನು ಅರ್ಜಿ ನಿನ್ನೆ ಸಲ್ಲಿಕೆ ಆಗಿದೆ, ಗಮನಿಸಬೇಕಾಗಿರೋ ವಿಚಾರ.
ಮೊದಲೇ ಸೂಚನೆ ಇತ್ತಾ ಗೊತ್ತಿಲ್ಲ, ಬಟ್ ನಿನ್ನೆ ಸಲ್ಲಿಕೆ ಆಗಿರುವಂತಹ ಅರ್ಜಿಗೆ ಸಂಬಂಧಪಟ್ಟಂತೆ ಇವತ್ತು ನಿರೀಕ್ಷಣಾ ಜಾಮೀನು ಸಿಕ್ಕಿದೆ. ಸೊ ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಹೋಗೋಣ. ಒಂದಿಷ್ಟು ಡೀಟೇಲ್ಸ್ ಅನ್ನ ನಾನು ಕೊಡ್ತೀನಿ, ಒಂದಿಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ ನೋಡಿ. ಸಮೀರ್ ಯೂಟ್ಯೂಬ್ ಚಾನಲ್ ಗೊತ್ತಿದೆ, ತುಂಬಾ ವೈರಲ್ ಆಗಿದೆ. ಈ ಯೂಟ್ಯೂಬರ್ ಬಗ್ಗೆ ಈ ಇಂಟ್ರಡಕ್ಷನ್ ಅನ್ನೋದು ಬೇಕಾಗಿಲ್ಲ. ಕಾರಣ, ಈ ವ್ಯಕ್ತಿಯ ಬಗ್ಗೆ ಆರೋಪಗಳು ತುಂಬಾ ಇದೆ. ಒಂದಿಷ್ಟು ಮಂದಿ ಈ ವ್ಯಕ್ತಿಯ ಪರವಾಗಿ ಇದ್ದದ್ದು ಕೂಡ ನಿಜ. ಸೋಷಿಯಲ್ ಮೀಡಿಯಾದಲ್ಲಿ ಈ ವ್ಯಕ್ತಿಯ ಪರವಾಗಿಯೂ ಮಾತಿದೆ, ವಿರುದ್ಧವಾಗಿಯೂ ಕೂಡ ಆಕ್ರೋಶವಿದೆ. ಯಾಕೆ ಅಂತ ಹೇಳಿದ್ರೆ, ಈ ಹಿಂದೆ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ಎ ಐ ವಿಡಿಯೋವನ್ನ ಮಾಡಿದ್ರು. ಎ ಐ ವಿಡಿಯೋವನ್ನ ಮಾಡಿದ್ದ, ಇಪ್ಪತ್ತ ಮೂರು ನಿಮಿಷ ಇತ್ತು ವಿಡಿಯೋ. ಎ ಐ ವಿಡಿಯೋ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ತಪ್ಪಿಲ್ಲ, ವಿಡಿಯೋ ಮಾಡಿದ್ದು ತಪ್ಪಿಲ್ಲ, ಬಟ್ ಆ ವಿಡಿಯೋದಲ್ಲಿ ಈತ ಕೊಟ್ಟಂತಹ ಕಂಟೆಂಟ್, ಮಾಡಿದಂಥ ಆರೋಪ ಸಾಕಷ್ಟು ಪ್ರಶ್ನೆಗಳಿಗೆ ನಾಂದಿ ಹಾಡ್ತು. ಈತ ಬಳಸಿದಂಥ ಮಾತು ಅದು ಕೂಡ ಕೌಂಟ್ ಆಗುತ್ತೆ. ಸಾಕಷ್ಟು ಮಂದಿ ಯೂಟ್ಯೂಬಲ್ಲಿ ಸೌಜನ್ಯ ಪ್ರಕರಣದ ಬಗ್ಗೆ ಮಾತನಾಡಿದ್ದಾರೆ, ಸಾಕಷ್ಟು ಮಂದಿ ಮಾತನಾಡಿದ್ದಾರೆ, ತುಂಬ ಎಫೆಕ್ಟಿವ್ ಆಗಿ ಮಾತನಾಡಿದ್ದಾರೆ. ಅವರ ವಿರುದ್ಧ ಇಲ್ಲದೆ ಇರುವಂಥ ಆರೋಪ, ಅವರ ವಿರುದ್ಧ ಇಲ್ಲದೆ ಇರುವಂತಹ ಆಕ್ರೋಶ ಈ ವ್ಯಕ್ತಿಯ ಬಗ್ಗೆನೇ ಯಾಕೆ ಅಂತ ಹೇಳಿದ್ರೆ, ಸಮೀರ್ ಪ್ರಚೋದನಾಕಾರಿಯಾಗಿ ಮಾತನಾಡಿದ್ದಾನೆ, ಪ್ರಚೋದನಾಕಾರಿಯಾಗಿ ಮಾತನಾಡಿದ್ದಾನೆ. ಜೊತೆಗೆ ದಾಖಲೆ ಇಲ್ಲದೆ, ಎವಿಡೆನ್ಸ್ ಇಲ್ಲದೆ, ಸಾಕ್ಷಿಗಳಿಲ್ಲದೆ ಮಾತನಾಡಿದ್ದಾನೆ ಅನ್ನುವ ಆರೋಪ. ಸಾಕ್ಷಿಗಳು ಇಲ್ಲದೆ, ದಾಖಲೆ ಇಲ್ಲದೆ ಎ ಐ ವಿಡಿಯೋವನ್ನ ಮಾಡಿ ಒಬ್ಬರ ವಿರುದ್ಧ ಅಪಪ್ರಚಾರ, ಒಂದು ಸ್ಥಳದ ಬಗ್ಗೆ ಅಪಪ್ರಚಾರ ಮಾಡಿದ್ದು ಎಷ್ಟು ಸರಿ? ಈ ಪ್ರಶ್ನೆಗಳನ್ನ ಒಂದಿಷ್ಟು ಜನರು ಕೇಳ್ತಾ ಇದ್ರು. ಇದೇ ಕಾರಣಕ್ಕಾಗಿ ಸುಮೋಟೋ ಕೇಸ್ ದಾಖಲಾಗಿತ್ತು. ಸಮೀರ್ ವಿರುದ್ಧ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಕೇಸ್ ದಾಖಲಾಗಿತ್ತು. ಪೊಲೀಸರು ಬಂಧನಕ್ಕೆ ಹುಡುಕಾಟ ನಡೆಸ್ತಾ ಇದ್ರು. ಇದಕ್ಕೂ ಮೊದಲು ಏನಾಯ್ತು ಅಂತ ಹೇಳಿದ್ರೆ, ಎರಡು ಬಾರಿ ನೋಟಿಸ್ ಕೊಟ್ಟಿದ್ದಾರೆ, ಎರಡು ಬಾರಿ ನೋಟಿಸ್ ಕೊಟ್ಟಿದ್ದಾರೆ ಸಮೀರ್ಗೆ. ಆತ ಮಾಡಿದಂತಹ ವಿಡಿಯೋ ಬಗ್ಗೆ ಕ್ಲಾರಿಫಿಕೇಶನ್, ಅಟ್ಲೀಸ್ಟ್ ಹೇಳಿಕೆಯನ್ನ ದಾಖಲು ಮಾಡಪ್ಪ ಅಂತ.
ತನ್ನ ವಿಡಿಯೋದಲ್ಲಿ, ನಿನ್ನ ವಿಡಿಯೋದಲ್ಲಿ ಸಾಕ್ಷಿ ಇದೆ, ಸಾಕ್ಷಿ ಇದೆ, ಎಲ್ಲ ಗೊತ್ತು, ಶಿವತಾಂಡವ ಅಂತ ಹೇಳ್ದಲ್ಲ. ಶಿವತಾಂಡವ ಎಲ್ಲ ಏನೂ ಬೇಕಾಗಿಲ್ಲ. ಪೊಲೀಸ್ ಸ್ಟೇಷನ್ಗೆ ಬಂದು ಶಿವತಾಂಡವ ಬೇಡ, ನಿನ್ನ ಹತ್ತಿರ ಇರುವಂತಹ ಸಾಕ್ಷಿಗಳನ್ನು ಕೊಡು, ಅಥವಾ ಆ ವಿಡಿಯೋಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಆರೋಪಗಳಿದೆ, ಅದ್ರ ಬಗ್ಗೆ ಒಂದಿಷ್ಟು ಸ್ಪಷ್ಟೀಕರಣ ಕೊಡು ಅಂತ ಹೇಳಿ ನೋಟಿಸನ್ನು ಕೊಟ್ಟಿದ್ರು ಪೊಲೀಸರು. ಎರಡು ಬಾರಿ ನೋಟಿಸನ್ನು ಕೊಟ್ಟರು. ಬಟ್ ನೋಟಿಸ್ಗೆ ಈ ವ್ಯಕ್ತಿಯಿಂದ ಯಾವುದೇ ರೀತಿಯ ಸ್ಪಷ್ಟೀಕರಣ ಹೋಗಿರಲಿಲ್ಲ.